ನಮಸ್ಕಾರ, welcome back to my channel. ಇವತ್ತು ಯುಗಾದಿ ಹಬ್ಬ, ವರ್ಷದ ಮೊದಲನೇ ದಿನ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಈಗ 6 ಓ ಕ್ಲಾಕಿಗೆ ಎದ್ದು ಮಾವಿನ ಸೊಪ್ಪು ತಂದಿದ್ದರು ನಮ್ಮ ಮನೆಯವರು. ಅದನ್ನೆಲ್ಲ ಈ ಥರ ಎಲ್ಲನೂ ಹೋಲ್ ಮಾಡಿಕೊಂಡು ಹಾರ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೆ. ಒಂದು ಹಾರದಲ್ಲಿ ಹಾಕಿ ಈ ಥರ ಕಟ್ಟಿ ತೋರಣವಾಗಿ ಮನೆಗೆ ಕಟ್ಟೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಮಕ್ಕಳು ಕೂಡ ಇವಾಗ ಮಲಗಿರೋದ್ರಿಂದ ಫಸ್ಟ್ ಇದನ್ನು ಮಾಡಿಕೊಂಡು ಆಮೇಲೆ ದೇವ್ರ ಕೆಲಸ ಎಲ್ಲನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮನೆ ಮುಂದೆ ನೀರು ಹಾಕ್ಕೊಂಡು ರಂಗೋಲಿ ಹಾಕ್ಕೊಂಡು ನೈಟೇ ಮನೆ ಕೆಲಸ ಎಲ್ಲ ಮುಗಿಸಿ ಮಲಗಿರೋದ್ರಿಂದಾಗಿ ಬೆಳಗ್ಗೆ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಮಕ್ಕಳು ಎದ್ದೇಳೋ ಅಷ್ಟರೊಳಗೆ ಮಾವಿನ ಎಲೆ ಎಲ್ಲ ಈ ಥರ ತೋರಣ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಜೋಡಿಸ್ಕೊಂಡು ಪೂಜೆ ಮಾಡಿಕೊಂಡೆ. ಈ ಥರ ನಾವು ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಬೆಲ್ಲ, ಅರಿಶಿನ, ಕುಂಕುಮ, ಹಣ್ಣು ಎಲ್ಲನೂ ಇಟ್ಟು ದೇವ್ರಿಗೆ ಈ ಥರ ಪೂಜೆ ಮಾಡ್ಕೊಂಡ್ವಿ. ಈಗ ಮನೇಲಿ ಪೂಜೆ ಎಲ್ಲ ಮುಗ್ದಿತ್ತು. ಈಗ ತ್ರಿಪುರ ಸುಂದರಿ ಅಮ್ಮ ಅವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇದು ದೇವಸ್ಥಾನ. ಈಗ ದರ್ಶನ ಎಲ್ಲ ಮುಗೀತು. ಮಕ್ಕಳು ಆಟ ಆಡ್ಕೋತಾ ಇದ್ರು. ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿಂದ ಸೀದಾ ಈಗ ಅರಮನೆ ಹತ್ರಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇ ಸ್ವಲ್ಪ ತಿಂಡಿನ ಮಾಡಿಕೊಂಡು ಮುಂದೆ ಅಲ್ಲೆಲ್ಲಾದರೂ ಹೋಟೆಲ್ ಇದ್ದರೆ ತಿಂಡಿ ಮಾಡ್ಕೊಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಇದು ಚಂಡಿಕೇಶ್ವರಿ ದೇವಸ್ಥಾನ. ಇಲ್ಲಿ ಮಕ್ಕಳು ಸ್ವಲ್ಪ ಹಠ ಮಾಡೋದಿದ್ರೆ ಅವರನ್ನು ಈ ಥರ ಚಂಡಿಕೇಶ್ವರಿ ದೇವಸ್ಥಾನದಲ್ಲಿ ತಲೆಯನ್ನು ಮುಟ್ಸೋದ್ರಿಂದ ಅವರು ಹಠ ಸ್ವಲ್ಪ ಕಮ್ಮಿ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ನಾವು ಈ ಥರ ಮಾಡ್ತಾಯಿದ್ವಿ. ಇಲ್ಲಿ ದೇವ್ರ ದರ್ಶನ ಕೂಡ ಮುಗೀತು. ಈಗ ಹೊರಡ್ತಾ ಇದ್ವಿ. ಅಲ್ಲಿಂದ ಸೀದಾ ನೆಕ್ಸ್ಟ್ ಹರಿಹರ ಅಂತ ಹೋಟೆಲಲ್ಲಿಗೆ ಬಂದ್ವಿ. ಸ್ವಲ್ಪ ಮಕ್ಕಳಿಗೆ ಹೊಟ್ಟೆ ಹಸಿವಾಗಿದ್ದರಿಂದಾಗಿ ಸ್ವಲ್ಪ ದೋಸೆ, ಇಡ್ಲಿ ಮತ್ತು ಸ್ವಲ್ಪ ರೈಸ್ ಬಾತ್ ಎಲ್ಲ ತಗೊಂಡು ಸ್ವಲ್ಪ ಅಲ್ಲೇ ತಿಂಡಿಯನ್ನು ಮುಗಿಸ್ಕೊಂಡು ಈಗ ಅರಮನೆ ಕಡೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಜಸ್ವಿಕಂತೂ ಯಾವಾಗಲೂ ಯಾವುದೇ ಹೋಟೆಲ್ ಬಂದರೂ, ಯಾವುದೇ ಕಡೆ ಬಂದರೂ ನಾನು ಫಸ್ಟು ಪ್ರಿಫರ್ ಮಾಡೋದೇ ದೋಸೆ. ನನಗೆ ರೈಸ್ ಐಟಮ್ಸ್ ಇಷ್ಟ ಆಗೋದ್ರಿಂದಾಗಿ ನಾನು ರೈಸ್ ಐಟಮ್ಸ್ ತೊಗೊಂಡಿದ್ದೆ. ಇದಾದ ನಂತರ ಸೀದಾ ಅರಮನೆ ಕಡೆಗೆ ಹೋದ್ವಿ. ಎಂಟ್ರೆನ್ಸ್ ಫೀಸ್ ಸ್ವಲ್ಪ ತೊಗೊಂಡು ಬರೋಕೆ ಅಂತ ಹೋಗಿದ್ರು. ಇದು ಇದರ ಔಟ್ಲುಕ್ ಆಗಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬಾ ಜನ ಬಂದಿದ್ದರು ಮತ್ತು ತುಂಬಾ ರಶ್ ಇತ್ತು. ತುಂಬಾ ಬಿಸಿಲಿದ್ದಿದ್ದರಿಂದಾಗಿ ತುಂಬ ಜನ ಹೊರಗೇನೆ ನಿಂತಿದ್ದರು. ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ನಾವು ಕೂಡ ಒಂದು ಹಾಫ್ ಆನ್ ಅವರ್ ಹೊರಗೇನೆ ವೆಯ್ಟ್ ಮಾಡಿ ಆಮೇಲೆ ಹೋದ್ವಿ. ಈಗ ಒಳಗಡೆಯಿಂದ ವ್ಯೂ ಈ ಥರ ಕಾಣಿಸ್ತಾ ಇದೆ. ಪೂರ್ತಿ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಈಗ ನೋಡೋಕ್ಕೆ ಸಿಗುತ್ತೆ. ನೋಡಿ, ಇದು ಎಂಟ್ರೆನ್ಸು. ಮಾವಿನ ತೋರಣ ಎಲ್ಲ ಕಟ್ಬಿಟ್ಟು ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಹೋಗ್ತಾ ಇದ್ರೇ ಸ್ವಲ್ಪ ನಮಗೆ ಎತ್ನಿಕ್ ಫೀಲ್, ಟ್ರೆಡಿಷ್ನಲ್ ಆಗಿ ಹೇಗೆ ಕಾಣಿಸುತ್ತೆ. ಈ ಹಬ್ಬಗಳಂದರೆ ರಂಗೋಲಿ ಮತ್ತು ಮಾವಿನ ತೋರಣ ಎಲ್ಲ ನೋಡ್ತಾ ಇದ್ರೇ ಹಬ್ಬದ ವಾತಾವರಣನೇ ಕಾಣಿಸ್ತಾ ಇತ್ತು. ಇದು ಸೈಡ್ ವ್ಯೂ. ಈ ಥರ ಸೈಡಲ್ಲಿ ಈ ಥರ ಇಟ್ಟಿದ್ರು ಎಕ್ಸಿಬಿಷನ್ ಥರ. ಲೈಟಿಂಗ್ಸ್ ಎಲ್ಲ ಹಾಕಿದ್ರಿಂದಾಗಿ ಇನ್ನೂ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ದೂರದಿಂದನೇ ನೋಡಬೇಕಾಗಿತ್ತು, ಹತ್ತಿರ ಹೋಗಿ ನೋಡೋಕ್ಕಾಗಲ್ಲ. ಈ ಥರ ಬೆಲ್ಟ್ ಥರ ಕಟ್ಟಿದ್ರು. ಅಂದರೆ ಚಿಕ್ಕ ಮಕ್ಕಳು ಅವರು ಇವರು ಎಲ್ಲಾದರೂ ಏನಾದರೂ ಹಾಳು ಮಾಡೋ ಸಂಭವ ಇರುತ್ತೆ ಅಂತ ಇರ್ಬೋದು ಅನಿಸುತ್ತೆ. ಹಾಗಾಗಿ ದೂರದಿಂದನೇ ನಾವು ಈ ಥರ ನೋಡ್ಕೊಂಡ್ವಿ. ಆ ಪೇಂಟಿಂಗ್ ಆಗಿರ್ಬೋದು ಅಥವಾ ಕಲರ್ ಸೆಲೆಕ್ಷನ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲಿಂಗ್ ತುಂಬಾ ಚೆನ್ನಾಗಿತ್ತು. ಇದು ರಾಜರ ಕಾಲದ ಅವ್ರ ಫ್ಯಾಮಿಲಿ ಫೋಟೋ ಆಗಿತ್ತು. ಅವ್ರ ಫ್ಯಾಮಿಲಿಯಲ್ಲಿ ಯಾವ ಥರ ಡ್ರೆಸ್ಸಿಂಗ್ ಸೆನ್ಸ್ ಇದ್ದು ಮತ್ತು ಅವ್ರ ಫೋಟೋಗಳು ಎಲ್ಲನೂ ಇಲ್ಲಿ ಇಟ್ಟಿದ್ದರು. ಇದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ.
ತುಂಬಾ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಅಂದರೆ ನಾವು ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ನಮಗೆ ಡೀಟೇಲಾಗಿ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಇದರಲ್ಲಿ ಪ್ರತಿಯೊಂದು ಟೈಲ್ಸಿಂದ ಹಿಡಿದು ಪ್ರತಿಯೊಂದು ಲೈಟಿಂಗ್ಸ್ ಹಿಡಿದು ಒಂದೊಂದು ಅವ್ರು ಹಾಕಿರೋ ಲೈನ್ಸ್ಗಳೇನಿದೆ ಗೋಡೆ ಮೇಲಾಗಲಿ ಅಥವಾ ಕಂಬಗಳಲ್ಲಾಗಲಿ, ಅದನ್ನು ಒಂದೊಂದನ್ನು ವಿವರಿಸೋದಕ್ಕೆ ನಮಗೆ ಸುಮಾರು ಸಮಯ ಹಿಡಿಯುತ್ತೆ. ಅಷ್ಟು ಡೀಟೇಲಿಂಗಾಗಿ ಮಾಡಿದ್ದಾರೆ. ಇದನ್ನು ಯಾರು ನಿರ್ಮಿಸಿದರೋ, ಯಾರು ಇದನ್ನು ಡಿಸೈನ್ ಮಾಡಿದಾರೋ ಅವ್ರಿಗಂತೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಇದು ಕ್ಯಾಮ್ರಾಕ್ಕಿಂತ ರಿಯಲ್ ಆಗಿ ನೋಡೋಕ್ಕೆ ಇನ್ನೂ ಕಣ್ಣಿಗೆ ನಿಮಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೀಲಿಂಗಲ್ಲಿ ಮಾಡಿರೋ ಡಿಸೈನ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ರಾಜರ ಕೂರೋ ಸಿಂಹಾಸನ ಅಂತೆ, ಈ ಥರ ಇತ್ತು. ಪ್ರತಿಯೊಂದು ರೂಮಲ್ಲೂ ಪ್ರತಿಯೊಂದು ನಾವು ಒಂದು ರೂಮಿಂದ ಇನ್ನೊಂದು ರೂಮಿಗೆ ಒಂದು 500 ಮೀಟರ್ಸಿಂದ ಇನ್ನೊಂದು ಮೀಟರ್ಸ್ಗೆ ಹೋಗಬೇಕಾದ್ರೆ, ಇಲ್ಲಿಂದ ಇನ್ನೊಂದು ಕಡೆ ಹೋಗಬೇಕಾದ್ರೆ ಬೇರೆ ಬೇರೆ ರೀತಿಯ ಡಿಸೈನ್ಗಳು ಕಾಣೋಕ್ಕೆ ಸಿಗುತ್ತೆ ನಮಗೆ. ಇಲ್ಲಿರೋ ಡಿಸೈನ್ ಮತ್ತೊಂದರಲ್ಲಿ ಇರೋಲ್ಲ. ಪೇಂಟಿಂಗ್ ಎಲ್ಲ ಆಲ್ಮೋಸ್ಟ್ ಸೇಮ್ ಇದೆ, ಕಲರ್ಗಳ ಸೆಲೆಕ್ಷನ್ ಬಿಟ್ಟರೆ ಡಿಸೈನ್ ಎಲ್ಲದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಇಲ್ಲಿ ಅಂಬಾರಿನ ಇಟ್ಟಿದ್ರಂತೆ, ಇವಾಗ ಅದನ್ನು ಕ್ಲೋಸ್ ಮಾಡಿದ್ದಾರೆ, ಒಂದು ಬಟ್ಟೆ ಕಟ್ಟಿ ಮುಚ್ಚಿದ್ದಾರೆ. ಅಂಬಾರಿ ಏನು ನಮಗೆ ನೋಡೋಕ್ಕೆ ಸಿಗಲಿಲ್ಲ, ಈ ಥರ ಬಟ್ಟೆ ಅಲ್ಲಿ ಮುಚ್ಚಿದ್ರು. ನಾವೀಗ ಮೇಲೆ ಟೆರೆಸ್ಗೆ ಹೋಗ್ತಾ ಇದ್ದೀವಿ. ತುಂಬಾ ಸೆಕೆ ಇದ್ದಿದ್ದ ಕಾರಣ ಅಲ್ಲಲ್ಲಿ ಫ್ಯಾನ್ಗಳನ್ನು ಫಿಟ್ ಮಾಡಿದರು. ಅದರಿಂದಾಗಿ ಗಾಳಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಇದು ನೋಡಿ, ಇದು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇದು ದರ್ಬಾರ್ ಅಂತ ಅನಿಸುತ್ತೆ. ಇದಂತೂ ಅಲ್ಟಿಮೇಟ್ ಪೇಂಟಿಂಗ್ ಅಂತ ಹೇಳ್ಬೋದು. ಇದರಲ್ಲಿ ಪ್ರತಿಯೊಂದು ಕೂಡ ದೇವರುಗಳು, ಆಕಾಶ ಮತ್ತು ಆಕಾಶದ ಕಲರ್ ಪ್ರತಿಯೊಂದನ್ನು ಡೀಟೇಲಿಂಗ್ ಆಗಿ ಸೀಲಿಂಗಲ್ಲಾಗಲಿ ಅಥವಾ ಗೋಡೆಗಳಲ್ಲಾಗಲಿ ಮತ್ತು ಕಂಬಗಳಲ್ಲಾಗಲಿ ಎಲ್ಲದರಲ್ಲೂ ನಿಮಗೆ ಪೇಂಟಿಂಗ್ ರೂಪದಲ್ಲಿ ಸಿಗ್ತಾಯಿತ್ತು.
ತುಂಬಾ ಜನ ಬಂದಿದ್ದರಿಂದಾಗಿ ಅಷ್ಟು ಡೀಟೇಲಾಗಿ ನೋಡೋಕ್ಕಾಗಲಿಲ್ಲ ನಮಗೆ. ಫ್ರೀ ಇದ್ದಾಗ ಒಂದಿನ ಬಂದು ನೋಡ್ಬೋದು. ಮಕ್ಕಳನ್ನ ಕರ್ಕೊಂಡು ಬಂದಿದ್ದರಿಂದಾಗಿ ನಾವು ಹಾಗೆ ಸಿಂಪಲ್ಲಾಗಿ ನೋಡ್ಕೊಂಡು ಹೋದ್ವಿ. ಡೀಟೇಲಾಗಿ ನೋಡಬೇಕು ಅಂತಂದರೆ ತುಂಬ ಒಂದಿನನೇ ಆಗುತ್ತೆ. ನೋಡಿ, ಸೀಲಿಂಗಲ್ಲಿ ಯಾವ ಥರ ಮಾಡಿದ್ದಾರೆ ಡಿಸೈನು ಮತ್ತು ಪೇಂಟಿಂಗ್ ಅಂತ. ಇಂಡಿಯನ್ ಕಲ್ಚರ್ನ ಎತ್ತಿ ಹಿಡಿಯೋ ಥರ ಇದೆ ಇದ್ರ ಪೇಂಟಿಂಗ್ ಆಗಲಿ ಡಿಸೈನ್ ಆಗಲಿ. ಮಕ್ಕಳು ಎಲ್ಲ ಅಲೋ ಇಲ್ಲ ಒಳಗೆ. ಈ ಥರ ಕಟ್ಟಿ ಈ ಥರ ಬ್ಯಾಟ್ಸ್ ಥರ ಹಾಕಿದ್ರು. ಇದರೊಳಗೆ ಎಂಟರ್ ಆಗೋ ಥರ ಇರಲಿಲ್ಲ. ಪೊಲೀಸವರೆಲ್ಲ ಇಲ್ಲಿ ಕಾಯ್ತಾಯಿದ್ರು. ಹಾಗಾಗಿ ಮೇಲೆಯಿಂದನೇ ಮತ್ತು ದೂರದಿಂದನೇ ನೋಡ್ಕೊಂಡು ಬರಬೇಕಾಗಿತ್ತು. ಇಲ್ಲಿ ಒಂದು ಬೆಳ್ಳಿದು ಬಾಗಿಲು ಮಾಡಿ ಒಂದು ರೂಮ್ ಇತ್ತು, ಅದನ್ನು ಕೂಡ ಕ್ಲೋಸ್ ಮಾಡಿದರು. ಅಲ್ಲಿ ಕೂಡ ಯಾರೂ ಹೋಗುವಾಗಿರಲಿಲ್ಲ. ಇನ್ನು ಇದು ಎಕ್ಸಿಟ್ಗೆ ದಾರಿ. ಎಕ್ಸಿಟ್ಗೆ ದಾರಿ ಈ ಥರ ಇತ್ತು. ಈ ಥರ ಸ್ಟೇರ್ ಕೇಸ್ ಈ ಥರ ಇತ್ತು. ಮತ್ತು ಸಿಲ್ವರ್ ಡಿಸೈನಲ್ಲಿ ಮಾಡಿದರು ಸ್ಟೇರ್ ಕೇಸು. ಇಲ್ಲಿಗೆ ಮುಗೀತು. ನೆಕ್ಸ್ಟು ಅರಮನೆಯಿಂದ ಈಚೆ ಹೊರಟ್ವಿ. ಇಲ್ಲಿಂದ ಸ್ವಲ್ಪ ದೂರ ಹೋದರೆ ನಾವು ಎಕ್ಸಿಟ್ ಆಗ್ಬೋದು. ಎಕ್ಸಿಟ್ ಆದಮೇಲೆ ವ್ಯೂ ಈ ಥರ ಕಾಣಿಸುತ್ತೆ ಹೊರಗಡೆಯಿಂದ. ತುಂಬಾ ಸೆಕೆ ಇದ್ದಿದ್ದರಿಂದಾಗಿ, ತುಂಬ ಮಧ್ಯಾಹ್ನ ಆಗಿರೋದ್ರಿಂದಾಗಿ ತುಂಬಾ ಜನ ಅಲ್ಲಿ ಕೂತು ಸ್ವಲ್ಪ ಐಸ್ ಕ್ರೀಮ್ ಆ ಥರ ಈ ಥರ ಎಲ್ಲ ತಿಂತಾಯಿದ್ರು. ನಾವು ಇಲ್ಲಿ ಬೇಡ, ಸ್ವಲ್ಪ ಹೊರಗಡೆ ಎಲ್ಲಾದರೂ ಹೋಗಿ ತಿನ್ನೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಮಕ್ಕಳು ಕರ್ಕೊಂಡು ಹೊರಗಡೆ ಹೋಗ್ತಾಯಿದ್ವಿ. ಹೊರಗಡೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗೋಣ ಅಂತ ಅಂದ್ಕೊಂಡು ಐಸ್ ಕ್ರೀಮ್ ಪಾರ್ಲರ್ಗೆ ಹೊರಟ್ವಿ. ಈಗ ಅಲ್ಲಿಗೆ ಐಸ್ ಕ್ರೀಮ್ ಪಾರ್ಲರ್ನ ತಲುಪಿ ಐಸ್ ಕ್ರೀಮ್ನ ತಿಂದ್ಬಿಟ್ಟು ಮಕ್ಕಳಿಗೂ ತಿನ್ನಿಸ್ಕೊಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೂಲಾಗಿ ಜಸ್ವಿಕೆ ಅವರಪ್ಪ ತಿನ್ನಿಸ್ತಾಯಿದ್ರು, ತನ್ವಿಕಾಗೆ ನಾನು ತಿನ್ನಿಸ್ತಾ ಇದ್ದೆ. ಅಂದರೆ ಇಬ್ಬರು ಶೇರ್ ಮಾಡಿಕೊಂಡು ಅದೊಂದು ಫ್ಲೇವರ್ ಇದೊಂದು ಫ್ಲೇವರ್ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಎಕ್ಸ್ಚೇಂಜ್ ಮಾಡಿ ತಿನ್ನಿಸ್ತಾಯಿದ್ವಿ. ತನುಗೆ ನಾನು ತಿನ್ನಿಸ್ದೆ. ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವಳಿಗೋಸ್ಕರನೇ ನಾವು ಯಾವಾಗಲೂ ತೊಗೊಳ್ಳೋದು ಎಕ್ಸ್ಟ್ರಾ. ಅವಳಿಗೆ ಎರಡು ಫ್ಲೇವರು ಇಷ್ಟ ಆಗುತ್ತೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ಫ್ಯಾಮಿಲಿ ವ್ಲಾಗ್ಗೆ ನನ್ನ ಚಾನಲ್ನ ಆಗಾಗ ವಿಸಿಟ್ ಮಾಡ್ತೀರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.